ಗುರುನ ನೀನ್ ಫೋನ್ ಕೊಡಿ, ಬೇಗ ಬೇಗ ಫೋನ್ ಕೊಡಿ. ಸುಮಂತಣ್ಣ, ಅಣ್ಣ, ಫೋಟೋ ಫೋಟೋ.
भारत माता की, भारत माता की। वीर रानी अभय रानी, वीर रानी अभय रानी। जोर से बोलो, प्यार से बोलो।
ಪೇಂಟಿಂಗ್ ಮಾಡ್ತೀವಿ ಸರ್. ಮಂಗಳೂರಲ್ಲಿ ಅಬ್ಬಕ್ಕ ಒಂದು ತುಳು ಮ್ಯೂಸಿಯಂ ಇದೆ. ಅಲ್ಲಿ ಸೀತಾರಾಮ್ ಪೂಜಾರಿ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದ ಎಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅಂತ ಕರೀತೀವಿ. ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ ಸಾವಿರದ ಐನೂರು ವರ್ಷದಲ್ಲಿ ಈ ರೀತಿ ಇತ್ತು.
ಅಲ್ಲಿ ಎಲ್ಲ ಅವರಿಗೆ ಮೂರ್ತಿ, ಪಿಕ್ಚರು ಇದೆಲ್ಲ ಎಲ್ಲೂ ಇಲ್ಲ.
ಇಲ್ಲ ಸರ್, ಅದೇ ಅದಕ್ಕೆ ಅವರು ಅವರೊಂದು ಪರಿಕಲ್ಪನೆ ಮೇಲೆ ಆರ್ಟಿಸ್ಟ್ಗಳು ಬಿಡಿಸಿ ಚಿತ್ರದಲ್ಲಿ ಈ ಚಿತ್ರವನ್ನು ಸೆಲೆಕ್ಟ್ ಮಾಡಿ.
ಅಲ್ಲಿ ಇದು ಪ್ರತಿಮೆ ಇಟ್ಟಿದ್ದಾರೆ, ಅದು ಹೇಗಿಟ್ಟು, ಅದು ಹೇಗೆ ಬಂತು?
ಅದು ಕೂಡ ಹಾಗೆ ಸರ್, ಪರಿಕಲ್ಪನೆ ಮೇಲೆ.
ಓಕೆ, ಒಳ್ಳೆದಾಯ್ತು.